ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕೋಳೂರು ತಾಂಡ ಕಂದಾಯ ಗ್ರಾಮ ಮಾಡುವಂತೆ ಆಗ್ರಹಿಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ ಮುಖಂಡ ಪ್ರೇಮ್ ಸಿಂಗ್ ಚೌಹಾಣ್. ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಕಂದಾಯ ಗ್ರಾಮಗಳನ್ನು ರಚನೆ ಮಾಡುವ ಆದೇಶಿಸಿರುತ್ತಾರೆ. ಆದರೆ ಈ ತಾಂಡದಲ್ಲಿ ಗೆಜೆಟ್ ಪ್ರಕಾರ ಆದೇಶ ಸರಿಯಾಗಿರುವುದಿಲ್ಲ ಎಂದು ಮುಖಂಡರಾದ ಪ್ರೇಮ್ ಸಿಂಗ್ ಹನುಮಂತ್ ಚೌಹಾಣ್ ಅವರು ಆರೋಪಿಸಿದ್ದಾರೆ. ಅವರು ಶನಿವಾರ ಮುದ್ದೇಬಿಹಾಳ ಪಟ್ಟಣದಲ್ಲಿ ತಹಸೀಲ್ದಾರ್ ಬಸವರಾಜ್ ನಾಗರಾಳ್ ಅವರಿಗೆ ಮನವಿ ಸಲ್ಲಿಸಿ ಅವರು ಮಾತನಾಡಿದರು. ತಾಲೂಕಾ ಅಧಿಕಾರಿಗಳು ತಾಂಡಾದ ಜನರಿಗೆ ಸರಿಯಾದ ಮಾಹಿತಿಯನ್ನು ಒದಗಿಸದೆ ದಾರಿ ತಪ್ಪಿಸುತ್ತಿದ್ದಾರೆ. ಗ್ರಾಮದ ಸರ್ವೆ ನಂಬರ್ ಪ್ರಕಾರ ತಾಲೂಕು ಅಧಿಕಾರಿಗಳು ಚಕ್ಬಂದಿ ತಪ್ಪು ಹಾಕಿರುತ್ತಾರೆ ಮತ್ತು ಎಲ್ಲ ಚಕ್ಬಂದಿಗಳನ್ನು ಸರಿಯಾಗಿ ಮಾಡಿರುವುದಿಲ್ಲ. ಗ್ರಾಮದ ಆಯಾ ನಂಬರ್ನ ನಕ್ಷೆಯನ್ನು ಸರಿಯಾದ ರೀತಿಯಲ್ಲಿ ಬೌಂಡ್ರಿಗಳನ್ನು ಹಾಕಿರುವುದಿಲ್ಲ. ಇದರಿಂದ ಗ್ರಾಮದ ಜನರಿಗೆ ಮುಂದೆ ಜಗಳಕ್ಕೆ ದಾರಿ ಮಾಡಿಕೊಟ್ಟಂತೆ ಆಗುತ್ತದೆ. ಕಾರಣ ತಹಸೀಲ್ದಾರ್ ಅವರು ಖುದ್ದಾಗಿ ಈ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಈಗ ಆಗಿರುವ ಚಕ್ಬಂದಿ ಹಾಗೂ ನಕ್ಷೆಯು ಅವೈಜ್ಞಾನಿಕವಾಗಿರುವುದರಿಂದ ಅದನ್ನು ಸರಿಪಡಿಸಿಕೊಡಬೇಕೆಂದು ಮನವಿ ಸಲ್ಲಿಸಿದರು. ಹಾಗೆಯೇ ಇದನ್ನು ಶೀಘ್ರವಾಗಿ ಮಾಡದೇ ಹೋದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡುತ್ತೇನೆ ಎಂದು ಅವರು ಎಚ್ಚರಿಕೆಯನ್ನು ಕೂಡ ನೀಡಿದರು.
ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬರುವ ಕೋಳೂರು ತಾಂಡ ಕಂದಾಯ ಗ್ರಾಮ ಮಾಡುವ ಕುರಿತು ನಾನು ಪ್ರೇಮ್ ಸಿಂಗ್ ಹನುಮಂತ ಚವ್ಹಾಣ್, ಸಾಕಿನ್ ಕೋಳೂರು ತಾಂಡ, ತಾಲೂಕು ಮುದ್ದೇಬಿಹಾಳ, ಜಿಲ್ಲಾ ಬಿಜಾಪುರ ಬರಕೊಡುವ ವಿನಂತಿ ಅರ್ಜಿ ಏನೆಂದರೆ, ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಕಂದಾಯ ಗ್ರಾಮಗಳನ್ನು ರಚನೆ ಮಾಡುವ ಆದೇಶ ಇರುತ್ತಾರೆ. ಆದರೆ ಇಲ್ಲಿ ಗೆಜೆಟ್ ಪ್ರಕಾರ ಆದೇಶ ಸರಿಯಾಗಿರುವುದಿಲ್ಲ. ತಾಲೂಕಾಧಿಕಾರಿಗಳು ತಾಂಡದ ಜನರಿಗೆ ಸರಿಯಾದ ರೀತಿಯಲ್ಲಿ ತಾಲೂಕಾಧಿಕಾರಿ ಮಾಹಿತಿಯನ್ನು ಒದಗಿಸದೆ ದಾರಿ ತಪ್ಪಿಸುತ್ತಿದ್ದಾರೆ. ಗ್ರಾಮದ ಸರ್ವೆ ನಂಬರ್ ಪ್ರಕಾರ ತಾಲೂಕಾಧಿಕಾರಿಗಳು ಚೆಕ್ಬಂದಿ ತಪ್ಪು ಹಾಕಿರುತ್ತಾರೆ ಮತ್ತು ಎಲ್ಲ ಚೆಕ್ಬಂದಿಗಳನ್ನು ಸರಿಯಾಗಿ ಮಾಡಿರುವುದಿಲ್ಲ. ಗ್ರಾಮದ ಆಯಾ ನಂಬರಿನ ನಕ್ಷೆಯನ್ನು ಸರಿಯಾಗಿ ರೀತಿಯಲ್ಲಿ ಬೌಂಡ್ರಿಗಳನ್ನು ಹಾಕಿರುವುದಿಲ್ಲ. ಇದರಿಂದ ಗ್ರಾಮದ ಜನತೆಗೆ ಮುಂದೆ ಜಗಳಕ್ಕೆ ದಾರಿ ಮಾಡಿಕೊಡಲಾಗುತ್ತದೆ. ಹಾಗೂ ಈಗ ಒತ್ತುವರಿ ಮಾಡಿರ್ತಾರೆ. ತಾವು ದಯಾಳುಗಳು ಖುದ್ದಾಗಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಈಗ ಆಗಿರುವ ಚೆಕ್ಬಂದಿ ಹಾಗೂ ನಕ್ಷೆ ಅವೈಜ್ಞಾನಿಕವಾಗಿರುವುದರಿಂದ ಅದನ್ನು ಸರಿಪಡಿಸಿಕೊಡಬೇಕು. ತಮ್ಮಲ್ಲಿ ಈ ಮೂಲಕ ಕಳಕಳಿಯ ವಿನಂತಿ.